ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತದೆ. ಸಿನಿಮಾ ಆಲ್ರೆಡಿ ನೋಡಿದ್ದೀನಿ. ಫಸ್ಟು ಶ್ರೀಕಾಂತ್ಗೆ ಕಂಗ್ರ್ಯಾಟ್ಸ್ ಹೇಳ್ತೀನಿ. ಮತ್ತು ರಂಗಾಯಣ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮತ್ತು ಪ್ರಣಾಮ್ ಸರ್ಗೂ ಕಮ್ಬ್ಯಾಕ್ ಸಿನಿಮಾ, ಒಳ್ಳೆ ಸಿನಿಮಾ, ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಒಳ್ಳೆ ಎಮೋಷನ್ ಇರೋ ಸಿನಿಮಾ. ಸೊ ಆಗಸ್ಟ್ 22ಕ್ಕೆ ಬರಬೇಕಾಗಿತ್ತು. ಬಟ್ ಪ್ರಾಬ್ಲಮ್ ಏನಂದರೆ ಈಗೆಲ್ಲ ರಶ್ಗಳಿರೋದ್ರಿಂದ, ಪ್ಲಸ್ ಬಿಸ್ನೆಸ್ ಬೇರೆ ಆಗ್ತಾ ಇದೆ, ಮಲಯಾಳಂ ಬೇರೆ ಲ್ಯಾಂಗ್ವೇಜ್ಗಳೆಲ್ಲ ರಿಲೀಸ್ ಮಾಡಬೇಕು ಸೈಮಲ್ಟೇನಿಯಸ್ ಅಂತ ನಾನು ಡೈರೆಕ್ಟ್ರು ಮತ್ತು ಪ್ರೊಡ್ಯೂಸರ್ ಪ್ಲ್ಯಾನ್ ಮಾಡಿ ಡಿಸಿಷನ್ ಮಾಡಿದ್ದು. ಬಟ್ ಸೆಪ್ಟೆಂಬರ್ 12 ಎಲ್ಲ ಚಿತ್ರಮಂದಿರಗಳಲ್ಲಿ ಒಳ್ಳೆ ಥಿಯೇಟ್ರು, ಒಳ್ಳೆ ಶೋ ಟೈಮಿಂಗ್ಸು ಸಿಗುತ್ತೆ. ಒಂದು ಒಳ್ಳೆ ಕನ್ನಡ ಚಿತ್ರ ನೋಡಬೇಕು, ಎಲ್ಲರೂ ಸಪೋರ್ಟ್ ಮಾಡಬೇಕು. ಆಮೇಲೆ RangayanaRaghu ಸಸದ ಎರಡನೇ ಕಾಂಬಿನೇಷನ್ ಅಜ್ಞಾತವಾಸಿ ಆದ್ಮೇಲೆ ಮತ್ತೆ ಮಾಡ್ತಾ ಇದ್ದೀನಿ. ನಮ್ಮಿಬ್ಬರ ಕಾಂಬಿನೇಷನ್ ಮತ್ತೆ ಹಿಟ್ ಆಗುತ್ತೆ. ಅದೇ ರೀತಿ ಪ್ರಣಾಮ್ ಸರ್ದು ಒಳ್ಳೆ ಹಿಟ್ ಆಗಬೇಕು ಅಂತ ಕೇಳ್ಕೊಂತೀನಿ. ಜನ ನೋಡಿ ಸಪೋರ್ಟ್ ಮಾಡಬೇಕು. Thank you.
Harish சாரும் நானும் ரொம்ப நாளாக ட்ராவல் பண்ணிகிட்டு இருக்கேன். இவரோட அண்ணனோட படம் இன்ஸ்பெக்டர் விக்ரம் நான் தான் பண்ணிச்சு. எனக்கு பெரிய ஹிட் ஆச்சு கேரளாவில். அதுக்கப்புறம் தற்சம தற்சம படம் நான் தான் பண்ணிச்சு. அந்த ஒரு ப்ரிவியூவில் சாரை பார்த்தபோது நான் சொல்லிச்சு, சார் ஒரு படம் வரும்போது நான் தான் டிஸ்ட்ரிபியூஷன் சொல்லியாச்சு. அதை என் லைஃப்பில் வந்து நல்லா பெரிய விஷயம் வந்துருச்சு. இது வேறொரு விஷயமா ஹரி சார் ஸ்டுடியோவில் ஜஸ்ட்டு போகும்போது இவர் ஒரு ஃப்ரேம் பார்த்தேன், அவர் ட்ரைலர் சைடில் ஒரு ஃப்ரேம் பார்த்தேன். சார் இது என்ன படம் சார், உங்களுக்கு செட் ஆகாது, இதில் ஆக்ஷன் இல்லை சார், மற்ற கிளாமர்ஸ் எதுவும் இல்லை சார், ஆக்ஷனும் கிளாமரும் ஏனும் ಬೇಡ சார். பட் சொல்லி சார் சார் ಒಂದು ಕತೆ ಇದೆ ನಂದು, ಅಪ್ಪ ಮಗ ತಂದೆ ಮಗ ಕಾಯ ಅಂತ. ಓಕೆ ಸರ್, ನಾನು ನೋಡ್ತೀನಿ ಪಿಕ್ಚರು ಟ್ರೈಲರ್ ಎಲ್ಲ ನೋಡ್ತೀನಿ, ಚೆನ್ನಾಗಿತ್ತು. ಆಮೇಲೆ the best time in Kannada, Su from So in Kerala, it's a blockbuster hit run ನಾವು running as it's going for a big share. First ರೈಟಿಂಗಲ್ಲಿ Su from So ಇದೆ, ಅದು ಕತೆ ಬಗ್ಗೆ ಪಿಕ್ಚರ್ ಇದೆ, ಇದು ಆ ಥರ ಕತೆ ಬಗ್ಗೆ ಪಿಕ್ಚರ್ ಇದೆ. No action need, no glamour need, only ಕತೆ. ಆ ಥರ ಪಿಕ್ಚರು ಈ ನಾನು ಫಸ್ಟು ಕೇರಳ ಥರ ಮಾಡ್ತೇನೆಂದೇ ಮಲಯಾಳಂ ರಿಲೀಸ್ ಮಾಡಿ ಯೋಚನೆ, but we plan for world wide this movie to along with Kannada in coming 12th next month. Thank you for a big opportunity give me PurathanaFilms and enter.
ಎಲ್ಲರೂ ನಾವು ಫಸ್ಟ್ ಆಫ್ ಆಲ್ ನಾವೆಲ್ಲರೂ ಮಲಯಾಳಮಲ್ಲಿ ಮಾತ್ರ ಫಸ್ಟು ನಾವು ಫೀಲ್ ಗುಡ್ ಮೂವೀಸ್ ಬರ್ತಿತ್ತು ಅಂತ ಹೆಸರುವಾಸಿಯಾಗಿತ್ತು. ಬಟ್ ಈಗ ನಮ್ಮ ಸಿನಿಮಾ ಲೈಕ್ ಆಗ ಈಗ ನಾವು ಮಾತಾಡ್ತಿರೋ ನಮ್ಮ ಸನ್ ಆಫ್ ಮುತ್ತಣ್ಣ ಸಿನಿಮಾನ ಸರ್ ಬಂದಾಗ ಈಗ ಆಲ್ರೆಡಿ ಅವರೆಲ್ಲ ಹೇಳಾಯಿತು, ಮತ್ತೆ ನಾನು ಹೇಳಿದ್ರೆ ಮತ್ತೆ ರಿಪೀಟ್ ಆಗುತ್ತೆ. ಅವ್ರು ಬಂದು ಟ್ರೈಲರ್ ನೋಡಿ ಈ ಸಿನಿಮಾನ ನಾವು ಮಲಯಾಳಮಲ್ಲಿ ರಿಲೀಸ್ ಮಾಡೋಣ ಅಂತ ಹೇಳಿ ಮಾತಾಡಿ ಮತ್ತು ಟೀಮ್ ಜೊತೆ ಡಿಸ್ಕಸ್ ಮಾಡಿ ನಾವು ಡೇಟ್ ಮುಂದೆ ಹಾಕೋಷ್ಟು ಡಿಸಿಷನ್, ಬೋಲ್ಡ್ ಡಿಸಿಷನ್ ತೊಗೊಂಡು ಮುಂದಕ್ಕೆ ಹಾಕಿದ್ದು. ಸೊ ಪ್ರಿಂಟ್ ಪೋಸ್ಟರ್ಸ್ ರಿಲೀಸ್ ಆಗಿ ಎಂಟೈರ್ ಬ್ಯಾಂಗ್ಳೂರಲ್ಲಿ ಎಲ್ಲ ಕಡೆ ಹಾಕಿದ್ದಾಗಿತ್ತು. ಸೊ ಇದಾದಮೇಲೆ ತೊಗೊಳ್ಳೋದು ಡಿಸಿಷನ್ಸು, ಕೀ ಪಾಯಿಂಟ್ಸ್ ಎಲ್ಲ ತೊಗೊಳ್ಳೋದಾ ಬೇಡವಾ ಏನು ಅನ್ನೋದೆಲ್ಲ ಆಗಿತ್ತು. ಸೊ ಬಟ್ ಬಿಸ್ನೆಸ್ ಟರ್ಮ್ಸ್ ಎಲ್ಲ ಮಾತಾಡಿ ಆಗೋಷ್ಟು ಕಾನ್ಫಿಡೆನ್ಸು ಶಾನ್ ಸರ್ ಕೊಟ್ಟರು, ಇಲ್ಲ ಮಲಯಾಳಮಲ್ಲಿ ಸೈಮಲ್ಟೇನಿಯಸ್ ಆಗಿ ರಿಲೀಸ್ ಮಾಡೋಣ ಅಂತ ಹೇಳಿ. ಸೊ ಇದು ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಅವ್ರು ಕೊಟ್ಟಿದ್ದ ಕಾನ್ಫಿಡೆನ್ಸು ಏನಂದರೆ, ಲೈಕ್ ಇವಾಗ ನೀವು ನೋಡಿದ ಟ್ರೈಲರ್ ಬಂದು ಒಂದು ಸಣ್ಣ ತುಣುಕಷ್ಟೆ. ಸೊ ಉಳಿದಿದ್ದೆಲ್ಲ ಸಿನಿಮಾ ಅಲ್ಲಿ ಅದರಷ್ಟು 10 ಟೈಮ್ಸ್ ಎಮೋಷನ್ಸ್ ಇದೆ. ಸೊ ಆಸ್ ಎಲ್ಲರೂ ಹೇಳ್ದಂಗೆ ಆ್ಯಕ್ಷನ್ ನಿಜವಾಗ್ಲೂ ಇಲ್ಲ, ಬಟ್ ಎಮೋಷನ್ಸ್ ಇದೆ. ಸೊ ಫ್ಯಾಮಿಲಿ ಡ್ರಾಮಾ ಇದೆ. ಸೊ ನಮ್ಮ ಲೈಫ್, ನಮ್ಮಲ್ಲಿ ನಮ್ಮ ಡೇ ಟು ಡೇ ಲೈಫಲ್ಲಿ ಏನು ನೋಡ್ತೀವೋ ಎಲ್ಲ ಫ್ಯಾಮ್ಲಿಗೂ, ನಮ್ಮ ಎಲ್ರಿಗೂ ಕನೆಕ್ಟ್ ಆಗುವಂಥ ಎಲಿಮೆಂಟ್ಸ್, ಎಲ್ಲ ಎಲಿಮೆಂಟ್ಸು ಇರುವಂಥ ಕಂಟೆಂಟ್ ಇದು. ಸೊ ಅದಕ್ಕೆ ಮೀರಿ ಮಿಕ್ಕಿದೆಲ್ಲರೂ ಎಲ್ಲರೂ ಮಾತಾಡಿದ್ದಾರೆ.
ನಮ್ಮ ಪುರಾತನ ಫಿಲಮ್ಸ್ಗೆ ನಾವು ಫಸ್ಟ್ thanks ಹೇಳ್ತೀನಿ. ಯಾಕೆಂದರೆ ನಾವು ಈ ಸಿನಿಮಾ ಮಾಡೋದಕ್ಕೆ ತುಂಬ ಪ್ರೋತ್ಸಾಹ ಮಾಡಿದ್ದು ನಮ್ಮ PurathanaFilms ಹಾಗೂ SRK production, ಎರಡು ಪ್ರೊಡಕ್ಷನ್ನಿಂದ ನಮ್ದು ಈ ಸಿನಿಮಾ ಅಚ್ಚುಕಟ್ಟಾಗಿ ಬಂದಿದೆ ಅಂತ ಅನ್ಕೊತೀನಿ. ಹಾಗೂ ನಮ್ಮ ಸನ್ನಪ್ ಮುತ್ತಣ್ಣ, ಸನ್ನಪ್ ಮುತ್ತಣ್ಣ ಅಂತಂದರೆ ಆ್ಯಕ್ಚುಲಿ ನಮ್ದೊಂದು ಕುಟುಂಬ ಇದು. ನಾವೇನು ಹೇಳಂಗಿಲ್ಲ, ಎಲ್ಲ ಅಣ್ಣ ಹೇಳಿದ್ದಾರೆ ಆಲ್ಮೋಸ್ಟು. ಸನ್ನಪ್ ಮುತ್ತಣ್ಣ ಅಂದರೆ ಇನ್ಕ್ಲೂಡ್ ನಾವು ಒಂದು ಮಕ್ಕಳಿದಾಗೆ ಈ ಸಿನಿಮಾದಲ್ಲಿ. ಟೋಟಲ್ ನಮ್ಮ ಟೀಮು, ನಮ್ಮ ಅರುಣ ಆಗ್ಬೋದು, ಆಕಾಶ್, ಅನು, ನಮ್ಮ ಪ್ರಣಮ್ ಸರ್, ಖುಷಿ ಮೇಡಮ್, ಶ್ರೀಕಾಂತ್ ಸರ್, ನಮ್ದೆಲ್ಲ ಒಂದು ಕುಟುಂಬ. ತುಂಬ ಖುಷಿ ಆಯಿತು ಇನ್ನು ಈ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದು. ಮತ್ತು ನಾನು ನಮ್ಮ ಶ್ರೀಕಾಂತ್ ಸರ್ಗೆ ತುಂಬ thanks ಹೇಳ್ತೀನಿ. ಯಾಕೆಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಕೆಲಸದ ವಿಚಾರದಲ್ಲಿ. ಅವ್ರದ್ದು ಒಂದೇನಂದರೆ ವಿಸಲೇಷನ್ನು ಒಂದು ನೀಟ್ ಡಿಸ್ಕಷನ್ ಅವ್ರದ್ದು ಒಂದು ಕೆಲಸ ಮಾಡಬೇಕಾದ್ರೆ ಅದೊಂದು ತುಂಬ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿದ್ದು. ಅದು ಆಲ್ರೆಡಿ ನಾನು ಬಿಫೋರ್ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ ಅದ್ರ ಬಗ್ಗೆ. ಮತ್ತು ನಮ್ಮ RangayanaRaghu ಸರು ಮತ್ತು ಪ್ರಣಮ್ ಸರು, ಖುಷಿ ಮೇಡಮು ಎಲ್ಲ ಒಂದಿನನೂ ನಾವು ಬೇಜಾರು ಮಾಡ್ಕೊಂಡಿದ್ದ ದಿನನೇ ಇಲ್ಲ, ಎಲ್ಲ ದಿನನೂ ಖುಷಿ ಖುಷಿಯಾಗೇ ಇದ್ದು ಕೆಲಸ ಮಾಡಿದ್ದೀವಿ. ಎಲ್ಲರಿಗೂ thanks ಹೇಳ್ತೀನಿ. ಮತ್ತು ನಾನು ಒಂದು ನಡೆದು ಬಂದ ಆ ದಿನ ಒಂದ್ಸಲಿ ನೆನಪು ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ನನ್ನನ್ನು ಈ ಇಂಡಸ್ಟ್ರಿಗೆ ತಂದಂಥ ಕೆಂಪರಾಜ್ ನನ್ನ ಹಳ್ಳಿಯವರು ಒಬ್ಬರು, ಅವ್ರಿಗೆ ಈ ದಿನ ನಾನು ನೆನ್ಕೊಳ್ಳೇಬೇಕು. ಯಾಕೆಂದರೆ ನಾನು ಈ ಸ್ಟೇಜ್ ಮೇಲೆ ಇಲ್ಲಿ ಈ ಪೊಸಿಷನಲ್ಲಿ ಇದ್ದೀನಿ ಅಂದರೆ ಅವರೇ ಕಾರಣ. ನನ್ನನ್ನು ತಂದು ಪೂರ್ಣಿಮಾ ಎಂಟರ್ಪ್ರೈಸಸ್ಗೆ ಇಂಟ್ರೊಡ್ಯೂಸ್ ಮಾಡಿದರು. ಅವ್ರನ್ನ ನಿಜವಾಗ್ಲೂ ನೆನ್ಕೋಬೇಕು ಈ ಟೈಮಲ್ಲಿ ನಾನು. ಅವ್ರಿಗೂ thanks ಹೇಳ್ತಾ, ಮತ್ತು ಅಪ್ಪು ಸರ್ಗೆ ನಾನು ಯಾವಾಗಲೂ ಚಿರಋಣಿ. ಯಾಕೆ ಅಂದರೆ ನಾನು DOP ಆಗಬೇಕಾದ್ರೆ ಅವರೇ ಕಾರಣ. ನನ್ನನ್ನು ಪ್ರೋತ್ಸಾಹ ಮಾಡಿ ನೀನು ಕ್ಯಾಮ್ರಾ ವುಮನ್ ಆಗು, ಚೆನ್ನಾಗಿ ಇದಿದೆಯಾ ಅನ್ಕೊಂಡು ಪಾಪ ಅವ್ರು ತುಂಬ ಸಪೋರ್ಟ್ ಮಾಡಿ ಇದು ಮಾಡಿದರು. ಹಂಗಾಗಿ ಅಪ್ಪು ಸರ್ ನಾನು ಯಾವಾಗಲೂ ಚಿರಋಣಿ. ಹಾಗೂ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ ಎಲ್ಲ ಟೆಕ್ನಿಷಿಯನ್, ಎಲ್ಲ ಕುಮಾರಣ್ಣ ಆಗ್ಬೋದು, ದೇವೇಂದ್ರಣ್ಣ ಆಗ್ಬೋದು, ಹಾಗೂ ನಮ್ಮ ಗುರುವಣ್ಣ ಆಗ್ಬೋದು, ಮತ್ತು ಎಲ್ಲ ಲೈಟ್ ಮ್ಯಾನಿಂದ ಹಿಡಿದು ಎಲ್ಲ ಟೆಕ್ನಿಷಿಯನ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನನಗೆ ಈ DOP ಆಗಬೇಕಾದ್ರೆ ಮೇಯ್ನ್ ಕಾರಣ ನನ್ನ ಪೂರ್ಣಿಮಾ ಎಂಟರ್ಪ್ರೈಸಸ್ಸೇ ಕಾರಣ. ಯಾಕೆಂದರೆ ಎಲ್ಲ ಟೆಕ್ನಿಷಿಯನ್ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗಾಗಿ ದಿನ ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ನೆನ್ಕೋತೀನಿ. ಎಲ್ಲರಿಗೂ thanks ನಮ್ಮ ಪೂರ್ಣಿಮಾ ಎಂಟರ್ಪ್ರೈಸಸ್ ಟೀಮ್ಗೆ.
ಮೇಡಮ್, ಎಲ್ಲ ಹೇಳಿದೀನಿ, ವಿಷಯ ಹೇಳೋದೇನಿಲ್ಲ.
ಕಾಶಿನಲ್ಲೆಲ್ಲ ಶೂಟ್ ಮಾಡಿದ ಎಕ್ಸ್ಪೀರಿಯನ್ಸ್ ಅದು ಹೇಳಿ.
ಏನ್?
ಅಲ್ಲ, ಫಸ್ಟ್ ಪ್ರಶ್ನೆಗೆ ಅವ್ರ ಉತ್ತರ ಹೇಳಲಿಲ್ಲ, ಸ್ಕೇಟಿಂಗು ಹೇಳಲಿಲ್ಲ, ಮತ್ತೆ ಇವಾಗ ನೆಕ್ಸ್ಟ್ ಕಾಶಿ.
ಇಲ್ಲ ಮೇಡಮ್, ಅದು ನೀವು ಸರ್ನ ಕೇಳಬೇಕು, ಶ್ರೀಕಾಂತ್ ಸರ್ನ.
ಅವರೇ ಇಟ್ಟಿರೋದಾ?
ಹಾ, ಎಸ್
ಓಕೆ, ಸರಿ. ಹಾಗಾದ್ರೆ ಸರ್ ಹೇಳಿ, ಬೇರೆ ರಾಜ್ಯಕ್ಕೆ ಹೋಗಿ ಅಲ್ಲಿ ಶೂಟ್ ಮಾಡೋದು ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು ಟೆಕ್ನಿಷಿಯನ್ ಆಗಿ?
ಮೇಡಮ್, ತುಂಬ ಖುಷಿ ಆಯಿತು ಮೇಡಮ್. ಏಕೆಂದರೆ ನಮ್ಮದು ಈ ಕಾನ್ಸೆಪ್ಟ್ಗೆ ಏನು ಬೇಕು ಅನ್ನೋದನ್ನ ಆಲ್ರೆಡಿ ನಾವು ಡಿಸ್ಕಷನ್ ಮಾಡಿದ್ವಿ ಫಸ್ಟೇ, ಈ ಶಾರ್ಟು ಹಿಂಗೆ ಇಲ್ಲಿ ಇಂಥ ಪ್ಲೇಸಲ್ಲೇ ತೆಗಿಬೇಕು ಅಂತ. ಹಂಗಾಗಿ ನಮ್ಮ ಶ್ರೀಕಾಂತ್ ಸರ್ ಎಲ್ಲ ಡಿಸ್ಕಷನ್ ಮಾಡಿದ್ರು. ವಾರಣಾಸಿ ಆ್ಯಕ್ಚುಲಿ ಆ್ಯಡಪ್, ಅದು ನಮ್ಮ ಅಪ್ಪಾಜಿಯಿಂದ, RangayanaRaghu ಸರಿಂದ ಆ್ಯಡಪ್ ಆಗಿದ್ದದು. ನಮ್ಗೆ ತುಂಬ ಖುಷಿ ಆಯ್ತು ಆ ವಿಚಾರದಲ್ಲಂತೂ. ನಮಗೆ ವಾರಣಾಸಿಲಿ ಕೆಲಸ ಮಾಡಿದ್ದು ತುಂಬ ಖುಷಿ. ಆಮೇಲೆ ಇನ್ನೊಂದೇನಂದ್ರೆ, ನಮ್ಮ ಪ್ರಣಾಮ್ ಸರ್ ಪಾಪ ನಮ್ಮ ಜೊತೆಲ್ಲೇ ಲೊಕೇಶನ್ ನೋಡೋಕೆ ಬಂದಿದ್ರು. ಅವರು ಒಂದು ಆಫ್ the technician, ಅವ್ರನ್ನ ಆರ್ಟಿಸ್ಟ್ ಅನ್ನಂಗಿಲ್ಲ ನಾವು. ಯಾಕೆಂದ್ರೆ ನಾವೆಲ್ಲ ಲೊಕೇಶನ್ ನೋಡಕ್ ಹೋಗಿದೀವಿ, ಜೊತೆಲೇ ಇದ್ದಾರೆ. ಲೊಕೇಶನ್ ಅಂತಲ್ಲ, ಆಲ್ಮೋಸ್ಟ್ ನಮ್ಮ ಸಿನಿಮಾ ಟೀಮ್ ಜೊತೆಲಿ ಜರ್ನಿ ಮಾಡಿದ್ದಾರೆ. ಹಂಗಾಗಿ ನಾವು ತುಂಬಾ ಖುಷಿ ಪಡ್ತೀವಿ ಆ ವಿಚಾರದಲ್ಲಿ. ಖುಷಿ ಮೇಡಮ್ ಅಷ್ಟೇ ನಮಗೆ ತುಂಬಾ ಎಲ್ಲರನ್ನೂ ಖುಷಿ ಖುಷಿಯಾಗಿ ಮಾತಾಡಿಸ್ತಾ, ಖುಷಿ ಖುಷಿಯಾಗಿ ನಗ್ತಾ ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸಿದಾರೆ. ಹಂಗಾಗಿ ಒಳ್ಳೆ ಹೆಸರು ಅದು, ಖುಷಿ ಅನ್ನೋದು ಅವ್ರ ಹೆಸರಲ್ಲೇ ಇದೆ. ತುಂಬಾ ಖುಷಿ ಆಯ್ತು. ಹಾಗೆ ನಮ್ಮ SRK team ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ಎಲ್ಲರೂ ತುಂಬಾ ಸ್ಟ್ರಗಲ್ ಮಾಡಿದ್ದಾರೆ ನಮ್ಮ SRK ಟೀಮಲ್ಲಿ. ನಮ್ಮ ಅರುಣ್ ಮತ್ತೆ ಆಕಾಶ್, ಅನು ಎಲ್ಲರಿಗೂ ತುಂಬಾ thanks ಹೇಳ್ತೀನಿ. ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೂ ನಮ್ಮ ಕನ್ನಡ ಜನತೆಗೆ ಒಂದ್ ಹೇಳೋದೇನಂದ್ರೆ, ಎಲ್ಲರೂ ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳ್ತಾ, ನಮ್ಮ ಸಿನಿಮಾ ಅದ್ಭುತವಾಗಿ ಬಂದಿದೆ ಅಂತ ಜಂಬದಿಂದ ಹೇಳ್ಕೊತೀನಿ ನಾನು. ಹಾಗಾಗಿ ಎಲ್ಲರೂ ಹರಸಿ ಹಾರೈಸಿ ಅಂತ ಹೇಳ್ತಾ ನಮ್ಮ ಕನ್ನಡ ಜನತೆಗೆ ಜೈ ಕರ್ನಾಟಕ ಮಾತೆ.